ನಮಸ್ತೆ ಗುರುಗಳೇ.
ನಮಸ್ಕಾರ. ಏನಮ್ಮ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ. ನೀವು ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗ ನಾಗ ಪರಿಹಾರಕ್ಕೆ ಕೆಲವೊಂದನ್ನ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ. ಆ ಸಮಸ್ಯೆಗೆ ಪರಿಹಾರನ ದಯವಿಟ್ಟು ತಿಳಿಸ್ಕೊಡಿ.
ನಾಗ ಸಂಬಂಧಪಟ್ಟಿದ್ದು ಒಂದು ತುಂಬ ಇದೆ ಪರಿಹಾರಗಳು. ಪರಿಹಾರಗಳು ತುಂಬ ಇದೆ. ಅದರಲ್ಲಿ ಕೆಲವು ಮಾಡ್ತಾ ಹೋದಾಗ ಒಂದ್ ದಿವಸಕ್ಕೆ ಪರಿಹಾರ ಸಿಗಲ್ಲ. ದೋಷಗಳಿದೆ, ದೋಷಕ್ಕೆ ಪರಿಹಾರಗಳು ತುಂಬ ಇದೆ. ಒಂದು ಅಶ್ವತ್ಥ ಕಟ್ಟೆ ನಾಗ ಸುತ್ತಿದ್ರು, ನಾಗಕಟ್ಟೆ ಇರ್ತಲ್ಲ, ಅರಳಿ ಮರ ಇರುತ್ತೆ, ಅದ್ರ ಜೊತೆಲಿ ನಾಗ ಇದ್ದಾಗ ಅದಕ್ಕೆ ಸುತ್ತು ಬಂದರೂ ಕೂಡ ಒಂದು ಥರ ಪರಿಹಾರ ಆಗತ್ತೆ. ಅದು ಎಲ್ಲರೂ ಹೋಗಿ ಸುತ್ತೋದಕ್ಕೆ ಕಷ್ಟ. ಅದಕ್ಕೋಸ್ಕರ ಏನು ಮಾಡ್ತಾರೆ, 2 ದಿವಸ ಹೋಗಿ 3 ದಿವಸ ಬಿಟ್ಬಿಡ್ತಾರೆ. ಅದೇ 5 ದಿವಸದಲ್ಲಿ ಮಾಡಿ ಒಂದು ದಿವಸ ಬಿಟ್ಟರು ಪರವಾಗಿಲ್ಲ, ಆದರೂ ಮಾಡಬೇಕು, ಮಾಡಿದಷ್ಟು ಉಪಯೋಗ ಆಗುತ್ತೆ. ಒಂದು ಬೇಕಾದಷ್ಟು ಥರ ಪರಿಹಾರಗಳಿದ್ದಾವೆ. 10ನೇ ತಾರೀಕು, ಆಗಸ್ಟ್ 10ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಈ ನಾಗ ಸಂಬಂಧಪಟ್ಟಿದ್ದು ಕಾರ್ಯಕ್ರಮ, ಒಂದು ಆಶ್ಲೇಷ ಬಲಿ, ಸರ್ಪಶಾಂತಿ, ಕರ್ಕೋಟಕ ದೋಷ ಪರಿಹಾರಾರ್ಥವಾಗಿ ಒಂದು ಹೋಮ, ಈ ಥರದ್ದು ಕಾರ್ಯಕ್ರಮ, ಅಷ್ಟವಟು ಆರಾಧನೆ, ನಾಗನಿಗೆ 4 ದ್ರವ್ಯದಲ್ಲಿ ಅಭಿಷೇಕ, ಈ ಕಾರ್ಯಕ್ರಮವನ್ನು ನಮ್ಮ ದೇವಸ್ಥಾನದಲ್ಲಿ ಅಂದರೆ ಜಯನಗರ 5th block Annapoorneshwari ಸೇವಾ ಸಮಿತಿ ದೇವಸ್ಥಾನದಲ್ಲಿ ಅಲ್ಲಿ ಗಣಪತಿ ಇದೆ, ಮತ್ತು ನಾಗ ವಿಶೇಷವಾದ ನಾಗ ಇದೆ. ಆ ನಾಗನಿಗೆಲ್ಲ ಪೂಜೆ ಎಲ್ಲ ಮಾಡ್ತೀವಿ. ಈ ಥರ ಹೋಮ ಇದೆ. ಆ ಹೋಮದ ದಿವಸ ನೀವೆಲ್ಲರೂ ಎಲ್ಲರಿಗೂ ಈ ನಾಗದೋಷ ಇಲ್ಲದೆ ಇರುವಂಥವ್ರು ಯಾರೂ ಇಲ್ಲ, ಎಲ್ಲರಿಗೂ ಇರುತ್ತೆ. ಎಲ್ಲರೂ ಇದೊಂದು ಥರ ಪರಿಹಾರವಾಗಿ ಸಿಗುವಂಥದ್ದು ಕಾರ್ಯಕ್ರಮ. ಇಲ್ಲಿ ಬಂದು ಭಾಗವಹಿಸೋದು ಅತ್ಯುತ್ತಮ. ಸೆಕೆಂಡು, ಅಕಸ್ಮಾತ್ ಭಾಗವಹಿಸೋಕ್ಕಾಗಲೇ ಇಲ್ಲ ಅಂದಾಗ ಕೊರಿಯರಲ್ಲಿ ನಾವು ಪ್ರಸಾದ ಕಳಿಸ್ಕೊಡ್ತೀವಿ. ಬೆಳಗ್ಗೆ 8 ಗಂಟೆ ಶುರುವಾಗುತ್ತೆ. 8 ಗಂಟೆ ಸಂಕಲ್ಪ, ಮಹಾಸಂಕಲ್ಪ ಇರುತ್ತೆ. ಆ ಸಂಕಲ್ಪದಲ್ಲಿ ಎಲ್ಲರ ಹೆಸರು ತಗೊಂಡು ಆ ಕಾರ್ಯಕ್ರಮವನ್ನು ಮಾಡ್ತೀವಿ. ಯಾಕೆಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ ಉದ್ದೇಶದಿಂದಲೇ ಈ ಕಾರ್ಯಕ್ರಮ, ನಾಗ ಕಾರ್ಯಕ್ರಮ ಮಾಡುವಂತಹದ್ದೇ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಎಲ್ಲರೂ ಒಟ್ಟಿಗೆ ಸೇರಲಿ ಅಂತ, ಕುಟುಂಬ ಎಲ್ಲ ಸರಿಯಾಗಲಿ, ಅಕ್ಕ ತಮ್ಮ ಅಣ್ಣ ತಮ್ಮರೆಲ್ಲ ಸರಿಯಾಗಲಿ ಅನ್ನೋ ಕಾರಣದಿಂದ ನಾಗಪೂಜೆಯನ್ನು ಮಾಡುವಂತಹದ್ದು. ಈ ನಾಗರ ಪಂಚಮಿ ದಿವಸ ಪೂಜೆ ಮಾಡುವಂತಹದ್ದು ಹಾಗೆಯೇ. ಆಗಾಗ ಅಲ್ಲಿ ಏನಾಗುತ್ತೆ, ಸಂತಾನಂ ಪ್ರಾಪ್ತತೆ ನ್ಯೂನಂ ಸಂತಾನಂಚ ಚಾರಕ್ಷಕ ಸರ್ಪದರ್ಶನ ಕಾಲೇವ ಪೂಜಾ ಕಾಲ ಎಪ್ಪಡೆಯತು. ಅಂದರೆ ಈ ಕಾಲದಲ್ಲಿ ಸರ್ಪದರ್ಶನ, ಯಾವ್ದಾದ್ರು ನಾಗ ದರ್ಶನ ಆದರೂ ಕೂಡ ಇದ್ದಾವೆ, ಆ ಶ್ಲೋಕಗಳನ್ನೆಲ್ಲ ಕೊಡ್ತೀವಿ. ಅವತ್ತು ಕೂಡ ನಾವಲ್ಲಿ ಆ ಶ್ಲೋಕವನ್ನು ಕೊಡ್ತೀವಿ. ಆ ಶ್ಲೋಕವನ್ನು ದಿನಾ ಪಠನ ಮಾಡ್ತಾ ಬಂದಾಗ ಖಂಡಿತವಾಗೂ ನಮ್ಮ ಮೈಂಡು ಒಂದು ಕಡೆ ಕೇಂದ್ರೀಕೃತವಾಗಿ ನಿಂತ್ಕೊಳ್ಳುತ್ತೆ. ಆಮೇಲೆ ನಮಗೆ ಅವನೇ ದಾರಿ ತೋರಿಸ್ಕೊಡ್ತಾ ಹೋಗ್ತಾನೆ, ಈ ರೂಟಲ್ಲಿ ಹೋಗು ಅಂತ. ಆ ರೂಟಲ್ಲಿ ಹೋದಾಗ ಖಂಡಿತವಾಗಿ ಸಕ್ಸಸ್ ಆಗೋದು ಗ್ಯಾರಂಟಿಯ. ಮತ್ತು ಗಂಡ ಹೆಂಡತಿ ಜಗಳ ಇರುವಂಥದ್ದು, ಆಮೇಲೆ ಈ ಯಾವುದೇ ದುಡ್ಡಿನ ಸಮಸ್ಯೆ ಆಗಿರುವಂಥವ್ರು, ಯಾವುದೇ ಬಿಸ್ನೆಸ್ ಸರಿಯಾಗಿರುವಂಥವ್ರು ಅದರಲ್ಲಿ ಭಾಗಿಯಾಗಿರ್ತಾರೆ. ಅಂದರೆ ಅವ್ರಿಗೆ ಆ ದೋಷದಿಂದಲೇ ಆ ಥರ ಆಗ್ತಾ ಇರುತ್ತೆ. ಶರೀರದಲ್ಲಿ ಆಗುವಂಥ ಕಾಯಿಲೆಗಳು, ಚರ್ಮ ರೋಗ ಇರ್ಬೋದು, ಕಾಲು ನೋವು ಇರ್ಬೋದು, ತಲೆಗೆ ಆಗುವಂಥ ಪೆಟ್ಟುಗಳಿರ್ಬೋದು, ಕೈ ಕಾಲಿಗೆ ಆಗುವಂಥ ಏಟುಗಳಿರ್ಬೋದು, ಇದೆಲ್ಲ ಆ್ಯಕ್ಸಿಡೆಂಟು ಅಂತೇಳಿದರೆ ಬಂದು ಹೋಗಿ ಒಂದು ಗಾಡಿ ಗಾಡಿ ಗುದ್ದಿದ್ರೆ ಮಾತ್ರ ಆ್ಯಕ್ಸಿಡೆಂಟ್ ಅಲ್ಲ, ಮನೆಯಲ್ಲಿ ಬಿದ್ದರೂ ಕೂಡ ಅದು ಆ್ಯಕ್ಸಿಡೆಂಟು ಅಂತಲೇ ಹೇಳ್ತಾರೆ, ತೊಂದರೆ ಅಂತ ಲೆಕ್ಕ ಬರುತ್ತೆ. ಮೃತ್ಯು ಅಂತ ಹೇಳಿದ್ರೆ ಕಷ್ಟ ಅಂತ.
ಅದೇ ನಾವು ಮೃತ್ಯು ಸತ್ತೋಗೋದಲ್ಲ, 4 7-8 ಥರ ಮೃತ್ಯುಗಳಿದೆ. ಪೈಶಾಚ ಮೃತ್ಯು, ಧ್ರುವ ಮೃತ್ಯು, ಕಾಳ ಮೃತ್ಯು ಅಂತೆಲ್ಲ ಬರುತ್ತೆ ಸಂಕಲ್ಪದಲ್ಲಿ. ಈ ಸಂಕಲ್ಪವನ್ನು ಮಾಡಿದಾಗ ಖಂಡಿತವಾಗಿ ಯಾವುದೇ ಕರ್ಮ ಮಾಡಬೇಕಾದ್ರು ಸರಿಯಾದ ಸಂಕಲ್ಪ ಮಾಡಿ ಚೆನ್ನಾಗಿ ಮಾಡಿದಾಗ ಮಾತ್ರ ಅದು ಆ ಕರ್ಮಗಳು ಸಕ್ಸಸ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ಇದರಲ್ಲೆಲ್ಲ ಯಾರು ಯೋಚನೆ ಮಾಡ್ದೇ ಆ ಕಾರ್ಯಕ್ರಮ ಎಲ್ಲೆಲ್ಲಿ ಕಾರ್ಯಕ್ರಮ ಆಗುತ್ತೆ, ನಾಗನ ಕಾರ್ಯಕ್ರಮ, ಅಲ್ಲೆಲ್ಲ ದಯವಿಟ್ಟು ಮಾಡ್ತಾ ಹೋದಾಗ ಖಂಡಿತ ನಾವು ಅಭಿವೃದ್ಧಿ ಬರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನಾನೇ ಎಷ್ಟೋ ಮಾಡಿ ತೋರಿಸ್ತೀನಿ, ಅದರಿಂದ ಆಗಿದ್ದು ಉಂಟು. ಇಲ್ಲಿ ನಾನು ಮಾಡ್ತಾ ಇರೋದು ಏನೂ ಅಲ್ಲ, ದೇವರು ಮಾಡ್ತಾನೆ. ಆ ದೇವರಿಗೆ ಏನು ಮಾಡೋಕ್ಕೆ ಸಾಧ್ಯ? Thanks ಹೇಳೋದು ಅಂದರೆ ಹಣ್ಣು ಕಾಯಿ ಪೂಜೆ ಮಾಡುವಂಥದ್ದು. ಈ ಥರ ಪೂಜೆಗಳೆಲ್ಲ ಮಾಡಿದಾಗ ತುಂಬ ಸಕ್ಸಸ್ ಆಗೋದು ಗ್ಯಾರಂಟಿಯ.